ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ನಮಸ್ತೆ, ಹೇಳಿ ಸರ್.
ಇದೊಂದು Bajaj Maxxima ಮಾಡಲ್ ಕೊಟ್ಟಿದ್ರಲ್ಲ?
ಹಾಂ ಸರ್, ಹೇಳಿ ಸರ್. ಮಧ್ಯಾಹ್ನ ಕಳಿಸಿದ್ದೆ.
ಮಾಡಲ್ ಎಷ್ಟು?
ಫ್ರೆಂಡ್ ಕೊಟ್ಟರು ನಂಬರ್ ಅದು.
ಓಕೆ, ಮಾಡಲ್ ಎಷ್ಟು ಗಾಡಿ?
Two thousand twenty model, twenty one model sir, August ತಿಂಗಳು.
ಓನರ್ ಗಾಡಿದು?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಓನರಾ?
ಹಾಂ.
ನಾನು ಸಿಂಗಲ್ ಓನರ್ ಸರ್. ನನ್ನ ತೊಗೊಂಡೋಗಿ ನನ್ನ ಹತ್ರನೇ ಇದೆ ಶೋರೂಮಿಂದ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಇನ್ಸೂರೆನ್ಸು ಲ್ಯಾಪ್ಸ್ ಆಗಿದೆ ಸರ್, ಈಗ ಒಂದು ಹದಿನೈದು ದಿವಸ ಆಯಿತು.
ಅದು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಸರ್, ಮಾಡಿಸ್ಕೊಡು ಅಂದರೆ ಮಾಡಿಸ್ಕೊಡ್ತೀವಿ, ಇಲ್ಲ ಅವರೇ ಮಾಡ್ಕೊತಾರಂದ್ರೂ ಮಾಡಿಕೊಡ್ತೀವಿ, ಹೆಂಗಾದರೂ ಸರ್.
ಹ್ಞೂ ಟೈರ್ ಎಲ್ಲ ಚೆನ್ನಾಗಿದೆ, ಟೈರ್ ಕಂಡೀಷನ್ ಎಲ್ಲ?
ಟೈರು ಮೂರು ಟೈರು ಚೆನ್ನಾಗಿದೆ ಸರ್.
ಹ್ಞೂ
ಸ್ಟೆಪ್ನಿನೂ ಇದೆ, ಬಟನ್ ಸ್ಟೆಪ್ನಿ ಯೂಸ್ ಮಾಡಿಲ್ಲ.
ಹ್ಞೂ
ಹೊಸ ಸ್ಟೆಪ್ನಿ ಹಂಗೆ ಐತೆ.
ಎಷ್ಟು ಕೊಡ್ತಿದ್ದಾವೆ ಮೈಲೇಜ್?
ಸರ್, ಮೈಲೇಜ್ ಕೊಡುತ್ತೆ ಸರ್ ಇದು. ನಾನು ನಾನು ಮೈಲೇಜ್ ಚೆಕ್ ಮಾಡಿಲ್ಲ ಆ್ಯಕ್ಚುಲಿ. ಸಿಟಿ ಏರಿಯಾ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಬರುತ್ತೆ ಸರ್.
ಲೋನ್ ಅದಿಲ್ಲ?
ಡೀಸೆಲ್ ಗಾಡಿ, ಡೀಸೆಲ್ ಡೀಸೆಲ್ ಗಾಡಿ.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಇಲ್ಲ, ಫುಲ್ ಕ್ಯಾಶ್ ಗಾಡಿ ಸರ್.
ಕ್ಯಾಶ್ ಐತೆ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಎರಡು ಅರವತ್ತು ಇದ್ದೀನಿ ಸರ್. ಇನ್ಸೂರೆನ್ಸು ಎಲ್ಲ ಅವರೇ ಮಾಡ್ಕೊತಾರೆ ಅಂದರೆ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಎರಡು ಅರವತ್ತು ಹೇಳ್ತೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ, ಹಾಂ, ಹೆಚ್ಚು ಕಮ್ಮಿ ಆಗುತ್ತೆ. ಇನ್ಸೂರೆನ್ಸ್ ಎಲ್ಲ ಅವರೇ ಮಾಡ್ಕೊತಾರಂದರೆ ಒಂದಿನ ಏನೋ ಮಾಡೋಣ, ಇಲ್ಲ ನಾವೇ ಮಾಡಿಕೊಡ್ಬೇಕಂದ್ರೆ ಹೆಚ್ಚು ಕಮ್ಮಿ ಇದು ಮಾಡ್ತೀನಿ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಸರ್?
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಒಂದು ಅದೇ ಇನ್ಸೂರೆನ್ಸ್ ಅದೆಲ್ಲ ಅವರೇ ಮಾಡಿಕೊಂಡ್ರೆ ಒಂದು ಎರಡು ನಲ್ವತ್ತು ಕೊಟ್ಬಿಡ್ತೀನಿ ಸರ್.
ಎರಡು ನಲ್ವತ್ತು ಕೊಡ್ತೀರಾ?
ಹಾಂ, ಎರಡು ನಲ್ವತ್ತು ಕೊಡ್ತೀನಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ನೀವು ಅದೇನಿದೆ ಮಾಡಿಕೊಡಿ ಸರ್, ಏನೋ ನಿಮ್ದೇನು ಕೂಡ ಕೊಡ್ತೀನಿ.
Thank you, thank you.
ಹಾಂ, ನಿಮ್ಮದು ನೀವು ಅದೇನೋ ಇನ್ನೂರು.
Okay.